ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 10ನೇ ತರಗತಿ ಮೊದಲ ಅಧ್ಯಾಯ ವಾಸ್ತವ ಸಂಖ್ಯೆಗಳು, ಅದರಲ್ಲಿ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ಎರಡು ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ 3 ಮತ್ತು 4ನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರು ಸಮಸ್ಯೆಗಳನ್ನು ಕೊಟ್ಟಿದ್ದಾನೆ. ಇವುಗಳಿಗೆ ನಾವು ಲ ಸ ಅ ಮತ್ತು ಮ ಸ ಅವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಮೂರನೇ ಮುಖ್ಯ ಪ್ರಶ್ನೆಯಲ್ಲಿರುವ ಮೊದಲ ಸಮಸ್ಯೆ ಇಲ್ಲಿ 12, 15 ಮತ್ತು 21ರ ಲ ಸ ಅ ಮತ್ತು ಮ ಸ ಅವನ್ನು ನಾವು ಅವಿಭಾಜ್ಯ ಅಪವರ್ತನಗಳ ವಿಧಾನದ ಮೂಲಕ ನಾವು ಕಂಡು ಹಿಡಿಯೋಣ. ಇಲ್ಲಿ ಮೊದಲನೇದಾಗಿ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ವಿದ್ಯಾರ್ಥಿಗಳೇ, 12ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, 12ನ್ನು ನಾನು 2ರಿಂದ ಭಾಗಿಸ್ತಾ ಇದ್ದೀನಿ. 2 6ಲೆ 12 ಆಗ್ತದೆ. ಅದೇ ರೀತಿಯಾಗಿ 6ನ್ನು ಕೂಡ 2ರಿಂದ ನಾನು ಭಾಗಿಸ್ತಾ ಇದ್ದೀನಿ. 2 3ಲೆ 6. ಅದೇ ರೀತಿಯಾಗಿ 2ರಿಂದ 3 ಭಾಗ ಆಗಲ್ಲ, ನಾನು 3ರಿಂದ ಭಾಗಿಸ್ತಾ ಇದ್ದೀನಿ. 3 1ಲೆ 3 ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಭಾಜಕ ಸ್ಥಾನದಲ್ಲಿರ್ತಕ್ಕಂಥ ಬೆಲೆಗಳು ಅವು 2 2 3. 2 2 3ನ್ನು ನಾವು ಗುಣಿಸಿದರೆ ನಮಗೆ 12 ಸಿಗ್ತದೆ. ಆದ್ದರಿಂದ 12 is equal to 2 ಭಾಜಕ ಸ್ಥಾನದಲ್ಲಿ 2 ಸಾರಿ ಇರೋದ್ರಿಂದ ನಾನು 2ರ ಘಾತ 2 ಅಂತ ನಾನು ಬರ್ಕೊಂಡಿದ್ದೀನಿ, ಗುಂಡ್ಲೆ 3ನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 12ರ ಅವಿಭಾಜ್ಯ ಅಪವರ್ತನಗಳು 2ರ ಘಾತ 2 ಮತ್ತು 3 ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 15ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯೋಣ. 15ನ್ನು ನಾನು 3ರಿಂದ ಭಾಗಿಸ್ತಾ ಇದ್ದೀನಿ. 3 5ಲೆ 15 ಆಗ್ತದೆ. ಅದೇ ರೀತಿಯಾಗಿ 5 1ಲೆ 5 ಆಗ್ತದೆ. ಆದ್ದರಿಂದ 15 is equal to 3 ಗುಂಡ್ಲೆ 5. ಅಂದರೆ 15ರ ಅವಿಭಾಜ್ಯ ಅಪವರ್ತನಗಳು 3 ಮತ್ತು 5 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 21ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ನಾನು 21ನ್ನು 3ರಿಂದ ನಾನು ಭಾಗಿಸ್ತಾ ಇದ್ದೀನಿ. 3 7ಲೆ 21 ಆಗ್ತದೆ. ಅದೇ ರೀತಿಯಾಗಿ 7 1ಲೆ 7 ಆಗ್ತದೆ. 21 is equal to 3 ಗುಂಡ್ಲೆ 7. ಅಂದರೆ 21ರ ಅವಿಭಾಜ್ಯ ಅಪವರ್ತನಗಳು 3 ಮತ್ತು 7 ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ 12, 15, 21ರ ಮ ಸ ಅವನ್ನು ನಾವು ಕಂಡುಹಿಡಿಯೋಣ. This equal to ವಿದ್ಯಾರ್ಥಿಗಳೇ, ಈ ಅವಿಭಾಜ್ಯ ಅಪವರ್ತನಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಯನ್ನು ನಾವು ಗಮನಿಸಿದರೆ ಅದು 3 ಇದೆ ವಿದ್ಯಾರ್ಥಿಗಳೇ. 3 3 3 ಸಾಮಾನ್ಯವಾಗಿರ್ತಕ್ಕಂಥ ಬೆಲೆ ಏನಾಗಿರ್ತದೆ? ಮ ಸ ಅ ಆಗಿರ್ತದೆ. ಆದ್ದರಿಂದ ಇಲ್ಲಿ 12, 15, 21ರ ಮ ಸ ಮಹತ್ತಮ ಸಾಮಾನ್ಯ ಅಪವರ್ತನ ಅದು 3 ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ 12, 15, 21ರ ಲ ಸ ಅವನ್ನು ನಾವು ಕಂಡುಹಿಡಿಯೋಣ. This equal to ಇಲ್ಲಿ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಈ ಅವಿಭಾಜ್ಯ ಅಪವರ್ತನಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಯನ್ನು ಮೊದಲನೇದಾಗಿ ನೀವು ಬರೆದುಕೊಳ್ತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ 3 ಸಾಮಾನ್ಯವಾಗಿದೆ, ಆದ್ದರಿಂದ 3ನ್ನು ನಾನಿಲ್ಲಿ ಮೊದಲನೇದಾಗಿ ಬರ್ಕೊಂಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥ ಸಾಮಾನ್ಯವಲ್ಲದ ಬೆಲೆಗಳನ್ನು ಕೂಡ ನೀವು ಬರೆದುಕೊಳ್ತೀರಾ. ಇಲ್ಲಿ 3 ಸಾಮಾನ್ಯವಾಗಿದೆ, 3ನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 2ರ ಘಾತ 2 ಸಾಮಾನ್ಯವಾಗಿಲ್ಲ, ಆದರೂ ಕೂಡ ನೀವು ಬರ್ಕೊಳ್ತೀರಾ. 2ರ ಘಾತ 2 ಅಂದರೆ 2ನ್ನು 2 ಸಾರಿ ನಾನಿಲ್ಲಿ ಗುಣಿಸಿದ್ದೀನಿ. ಗುಂಡ್ಲೆ 5 ಕೂಡ ಸಾಮಾನ್ಯವಾಗಿಲ್ಲ, 5ನ್ನು ಕೂಡ ನೀವು ಬರ್ಕೊಳ್ತೀರಾ. ಅದೇ ರೀತಿಯಾಗಿ 7ನ್ನು ಕೂಡ ನೀವು ಬರೆದುಕೊಳ್ತೀರಾ. ಇಲ್ಲಿ 3 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 5 ಗುಂಡ್ಲೆ 7 ಈ ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 420 ಸಿಗ್ತದೆ. ಆದ್ದರಿಂದ 12, 15 ಮತ್ತು 21ರ ಲ ಸ ಅ ಅದು 420 ಆಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಸಮಸ್ಯೆ ಇಲ್ಲಿ 17, 23, 29 ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ 17ನ್ನು ನಾನು ಬರ್ಕೊಂಡಿದ್ದೀನಿ. 17ರ ಅವಿಭಾಜ್ಯ ಅಪವರ್ತನಗಳು. ಇಲ್ಲಿ 17 ಅಂತಕ್ಕಂಥದ್ದು ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಆದ್ದರಿಂದ 17 ಒಂದ್ಲೆ 17 ಆಗ್ತದೆ. 17 is equal to ಇದರ ಅಪವರ್ತನಗಳು 17 ಗುಂಡ್ಲೆ 1 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 23 ಕೂಡ ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ 23 ಒಂದ್ಲೆ 23 ಆಗ್ತದೆ. 23 is equal to ಇದರ ಅವಿಭಾಜ್ಯ ಅಪವರ್ತನಗಳು 23 ಗುಂಡ್ಲೆ 1 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, 29 ಕೂಡ ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ 29 ಒಂದ್ಲೆ 29 ಆಗ್ತದೆ. 29 is equal to 29 ಗುಂಡ್ಲೆ 1 ಅವಿಭಾಜ್ಯ ಅಪವರ್ತನಗಳು ಆಗ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ 17, 23, 29ರ ಮ ಸ ಅ is equal to ವಿದ್ಯಾರ್ಥಿಗಳೇ, ಈ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ ಯಾವ ಸಂಖ್ಯೆಗಳು ಸಾಮಾನ್ಯವಾಗಿದ್ದಾವೆ ಅಂತ ನಾವು ಗಮನಿಸಿದರೆ ಇಲ್ಲಿ ಒಂದು ಏನಾಗ್ತದೆ, ಸಾಮಾನ್ಯವಾಗಿದೆ. ಯಾವ ಬೆಲೆಗಳು ಸಾಮಾನ್ಯವಾಗಿ ಇಲ್ಲ ಅಂದರೂ ಕೂಡ ಒಂದು ಸಾಮಾನ್ಯವಾಗಿರ್ತದೆ. ಆದ್ದರಿಂದ 17, 23, 29ರ ಮ ಸ ಅ ಅದು 1 ಆಗಿರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 17, 23, 29ರ ಲ ಸ ಅ is equal to ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಯನ್ನು ನಾವು ಮೊದಲನೇದಾಗಿ ಬರ್ಕೊಳ್ಳೋಣ. ಸಾಮಾನ್ಯವಾಗಿ ಒಂದಿದೆ, ಒಂದನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಲ್ಲಿ 17 ಸಾಮಾನ್ಯವಾಗಿಲ್ಲ, ಆದರೂ ಕೂಡ ಬರ್ಕೊಳ್ತೀರಾ. 17 ಗುಂಡ್ಲೆ 23 ಸಾಮಾನ್ಯವಾಗಿಲ್ಲ, ಆದರೂ ಕೂಡ ಬರ್ಕೊಳ್ತೀರಾ. 23 ಗುಂಡ್ಲೆ 29 ನಾನಿಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ 17, 23, 29 ನಾವು ಗುಣಿಸಿದರೆ ನಮಗೆ 11,339 ನಮಗೆ ಸಿಗುತ್ತದೆ. ಆದ್ದರಿಂದ 17, 23, 29ರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅದು 11,339 ಆಗಿರ್ತದೆ.
ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಸಮಸ್ಯೆ 8, 9 ಮತ್ತು 25 ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, 8, 9 ಮತ್ತು 25ರ ಅವಿಭಾಜ್ಯ ಅಪವರ್ತನಗಳನ್ನು ನಾವಿಲ್ಲಿ ಮೊದಲನೇದಾಗಿ ಕಂಡು ಹಿಡಿಯೋಣ. 8ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಬರೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, 8ನ್ನು ನಾನು ಇಲ್ಲಿ 2ರಿಂದ ನಾನು ಭಾಗಿಸ್ತಾ ಇದ್ದೀನಿ. 2 4 8 ಆಗ್ತದೆ. ಅದೇ ರೀತಿಯಾಗಿ 4ನ್ನು ಕೂಡ ನಾನು 2ರಿಂದ ಭಾಗಿಸ್ತಾ ಇದ್ದೀನಿ.
2 2 4.
2ನ್ನು ಕೂಡ ನಾನು 2ರಿಂದ ಭಾಗಿಸ್ತಾ ಇದ್ದೀನಿ. 2 1 2 ಆಗ್ತದೆ ವಿದ್ಯಾರ್ಥಿಗಳೇ. 8 is equal to ಇಲ್ಲಿ ಭಾಜಕ ಸ್ಥಾನದಲ್ಲಿರ್ತಕ್ಕಂಥ ಬೆಲೆಗಳು 2 2 2. 2ನ್ನು ನಾವು 3 ಸಾರಿ ಗುಣಿಸಿದರೆ ನಮಗೆ 8 ಸಿಗ್ತದೆ. ಆದ್ದರಿಂದ 2ರ ಘಾತ 3 ಅಂತ ನಾನು ಬರೆದುಕೊಂಡಿದ್ದೇನೆ. 8ರ ಅವಿಭಾಜ್ಯ ಅಪವರ್ತನಗಳು ಅದು 2ರ ಘಾತ 3 ಆಗಿರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 9ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯೋಣ. 9ನ್ನು ನಾನು 3ರಿಂದ ಭಾಗಿಸ್ತಾ ಇದ್ದೀನಿ. 3 3 9 ಆಗ್ತದೆ, 3 1 3 ಆಗ್ತದೆ. ಭಾಜಕ ಸ್ಥಾನದಲ್ಲಿ 3ನ್ನು ನಾನು 2 ಸಾರಿ ಬರ್ಕೊಂಡಿದ್ದೀನಿ. 9 is equal to 3ರ ಘಾತ 2 ಅಂತ ನಾನು ಬರ್ಕೊಂಡಿದ್ದೀನಿ. 9ರ ಅವಿಭಾಜ್ಯ ಅಪವರ್ತನಗಳು 3ರ ಘಾತ 2 ಆಗಿರ್ತದೆ. ಅದೇ ರೀತಿಯಾಗಿ 25ರ ಅವಿಭಾಜ್ಯ ಅಪವರ್ತನಗಳು 25ನ್ನು ನಾನು 5ರಿಂದ ಭಾಗಿಸ್ತಾ ಇದ್ದೀನಿ. 5 5 25 ಆಗ್ತದೆ, 5 1 5 ಆಗ್ತದೆ. 25 is equal to ಭಾಜಕ ಸ್ಥಾನದಲ್ಲಿ 5 2 ಸಾರಿ ಇರೋದ್ರಿಂದ 5ರ ಘಾತ 2 ಅಂತ ನಾನು ಬರ್ಕೊಂಡಿದ್ದೀನಿ. 25ರ ಅವಿಭಾಜ್ಯ ಅಪವರ್ತನಗಳು ಅದು 5ರ ಘಾತ 2 ಆಗಿರ್ತದೆ ವಿದ್ಯಾರ್ಥಿಗಳೇ. 8, 9, 25ರ ಮ ಸ ಅ ಮಹತ್ತಮ ಸಾಮಾನ್ಯ ಅಪವರ್ತನ is equal to ವಿದ್ಯಾರ್ಥಿಗಳೇ, ಈ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ ಯಾವ ಬೆಲೆಗಳು ಕೂಡ ಸಾಮಾನ್ಯವಾಗಿ ಇಲ್ಲ. ಆದ್ದರಿಂದ ಸಾಮಾನ್ಯವಾಗಿ ಇಲ್ಲ ಅಂದರೆ ಯಾವ ಬೆಲೆಗಳು ಸಾಮಾನ್ಯವಾಗಿ ಇಲ್ಲ ಅಂದರೂ ಕೂಡ ಅದು ಒಂದು ಸಾಮಾನ್ಯವಾಗಿರ್ತದೆ. ಆದ್ದರಿಂದ 8, 9, 25ರ ಮ ಸ ಅ ಮಹತ್ತಮ ಸಾಮಾನ್ಯ ಅಪವರ್ತನ ಅದು 1 ಆಗಿರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, 8, 9, 25ರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ವಿದ್ಯಾರ್ಥಿಗಳೇ this equal to ವಿದ್ಯಾರ್ಥಿಗಳೇ, ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆ ಅಂದರೆ ಈ ಅಪವರ್ತನಗಳನ್ನು ನಾವು ಗಮನಿಸಿದರೆ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆ ಒಂದಿದೆ, ಅದರ ಜೊತೆಗೆ ಸಾಮಾನ್ಯವಲ್ಲದ ಬೆಲೆಗಳನ್ನು ಕೂಡ ನಾವಿಲ್ಲಿ ಲಸದಲ್ಲಿ ನಾವು ಬರೆದುಕೊಳ್ಬೇಕಾಗ್ತದೆ. ಆದ್ದರಿಂದ 2ರ ಘಾತ 3 ಇದೆ, 2ನ್ನು ನಾನು 3 ಸಾರಿ ಗುಣಿಸ್ತಾ ಇದ್ದೀನಿ ಇಲ್ಲಿ ಲಸದಲ್ಲಿ. 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ ಇಲ್ಲಿ 3ರ ಘಾತ 2 ಇದೆ, ಆದ್ದರಿಂದ 3ನ್ನು ನಾನು 2 ಸಾರಿ ನಾನು ಗುಣಿಸಿದ್ದೀನಿ. 3 ಗುಂಡ್ಲೆ 3 ಗುಂಡ್ಲೆ 5ರ ಘಾತ 2 ಇದೆ, ಆದ್ದರಿಂದ 5ನ್ನು ನಾನು 2 ಸಾರಿ ನಾನು ಗುಣಿಸಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎಲ್ಲ ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 1800 ಸಿಗುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ಸಾಮಾನ್ಯವಲ್ಲದ ಬೆಲೆಗಳನ್ನು ಕೂಡ ನಾವಿಲ್ಲಿ ಗುಣಿಸ್ತಾ ಇದ್ದೀವಿ ವಿದ್ಯಾರ್ಥಿಗಳೇ, ಅದು ಲ ಸ ಅದಲ್ಲಿ. ಆದ್ದರಿಂದ 8, 9, 25ರ ಲ ಸ ಅ ಅದು 1800 ಆಗಿರ್ತದೆ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ನಾಲ್ಕನೇ ಸಮಸ್ಯೆ 306 657ರ ಮ ಸ ಅ is equal to 9 ಆದರೆ ಅವುಗಳ ಲ ಸ ಅವನ್ನು ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ 306 ಮತ್ತು 657ರ ಮ ಸ ಅ ಅದು ಕೊಟ್ಟಿದ್ದಾನೆ, 9 ಆಗಿದೆ. ಇಲ್ಲಿ ಒಂದು ಸಂಖ್ಯೆ ಅದು 306 ಇದೆ, ಅದನ್ನು ನಾನು ಎ is equal to 306 ಅಂತ ಬರ್ಕೊಂಡಿದ್ದೀನಿ. ಇನ್ನೊಂದು ಸಂಖ್ಯೆ ವಿದ್ಯಾರ್ಥಿಗಳೇ 657 ಇದೆ, ಅದನ್ನು ನಾನು ಬಿ ಅಂತ ನಾನು ಬರ್ಕೊಂಡಿದ್ದೀನಿ. 657ನ್ನು ನಾನು ಬಿ ಅಂತ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವು ಒಂದು ನಿಯಮವನ್ನು ಗಮನಿಸಿದರೆ ಇಲ್ಲಿ ಎರಡು ಸಂಖ್ಯೆಗಳ ಲ ಸ ಮತ್ತು ಮ ಸ ಅಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿ ಇರುತ್ತದೆ. ವಿದ್ಯಾರ್ಥಿಗಳೇ, ಈ ನಿಯಮವನ್ನು ತಾವು ಗಮನಿಸಬಹುದು. ಎರಡು ಸಂಖ್ಯೆಗಳ ಲ ಸ ಮತ್ತು ಮ ಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿ ಇರ್ತದೆ. ವಿದ್ಯಾರ್ಥಿಗಳೇ, ಈ ನಿಯಮವನ್ನು ತಾವು ಇಲ್ಲಿ ಬಳಸ್ತೀರ. ವಿದ್ಯಾರ್ಥಿಗಳೇ, ಇಲ್ಲಿ 306 ಮತ್ತು 657ರ ಲ ಸ ಗುಂಡ್ಲೆ 306 ಮತ್ತು 657ರ ಮ ಸ ಅ, ಈ ಎರಡು ಲಸ ಮತ್ತು ಮಸಗಳನ್ನು ನಾನು ಎಡಭಾಗದಲ್ಲಿ ಗುಣಿಸಿದ್ದೀನಿ. Is equal to ಬಲಭಾಗದಲ್ಲಿ ಆ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ನಾನು ಬರ್ಕೊಂಡಿದ್ದೀನಿ. ಎ ಗುಂಡ್ಲೆ ಬಿ ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಎರಡು ಸಂಖ್ಯೆಗಳ ಲಸ ಅದು 306 ಮತ್ತು 657ರ ಲಸ ಗುಂಡ್ಲೆ. ವಿದ್ಯಾರ್ಥಿಗಳೇ, 306 ಮತ್ತು 657ರ ಮಸವನ್ನು ಕೊಟ್ಟಿದ್ದಾನೆ, ಅದು 9 ಇದೆ, ಗುಂಡ್ಲೆ 9 ನಾನು ಬರ್ಕೊಂಡಿದ್ದೀನಿ. Is equal to ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಆ ಎರಡು ಸಂಖ್ಯೆಗಳ ಗುಣಲಬ್ಧ, ಇಲ್ಲಿ ಎ ಅಂದರೆ ಅದು 306 ಇದೆ, 306 ಗುಂಡ್ಲೆ ಬಿದ ಸ್ಥಾನದಲ್ಲಿ ನಾನು 657ನ್ನು ನಾನು ಬರ್ಕೊಂಡಿದ್ದೀನಿ. 657ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ 9 ಲಸಕ್ಕೆ ಏನಾಗಿದೆ, ಗುಣಾಕಾರ ಆಗಿದೆ, ಎಡಭಾಗದಲ್ಲಿದೆ. ಇದು ಬಲಭಾಗಕ್ಕೆ ಬಂದರೆ ಇಲ್ಲಿ 306 ಮತ್ತು 657ಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಅದು 306 ಮತ್ತು 657, 306 657ರ ಲಸ ಅಷ್ಟೇ ಉಳಿತದೆ. This equal to 306 ಗುಂಡ್ಲೆ 657ನ್ನು ನಾನು ಬರ್ಕೊಂಡಿದ್ದೀನಿ. ಎಡಭಾಗದಲ್ಲಿದ್ದಂಥ 9 ಬಲಭಾಗಕ್ಕೆ ಬಂದರೆ ಭಾಗಾಕಾರ ಆಗ್ತದೆ. ಈ ವಿದ್ಯಾರ್ಥಿಗಳೇ, 9 1 9, 9 3 27 ಆಗ್ತದೆ. ಇಲ್ಲಿ 3 ಉಳಿತದೆ, 36 ಆಗ್ತದೆ. 9 4 36 ಆಗ್ತದೆ. ಗುಂಡ್ಲೆ 657ನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ 34 ಇದೆ, 34 ಗುಂಡ್ಲೆ 657ನ್ನು ನಾನು ಬರ್ಕೊಂಡಿದ್ದೀನಿ. 34 ಮತ್ತು 657ನ್ನು ನಾವು ಗುಣಿಸಿದರೆ ನಮಗೆ 22,338 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ 306 ಮತ್ತು 657ರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅದು 22,338 ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.